ಅತ್ತೆ ಅತ್ತೆ ರುದ್ರ, ಯಾಕೆ ರೂಪ ಏನಾಯ್ತು? ಯಾಕೆ ಹಿಂಗ್ ಕೂಗ್ತಾ ಇದೀಯಾ? ಅತ್ತೆ ಎಲ್ ರುದ್ರ? ಬರ್ತಾ ಇದ್ದೀನಮ್ಮ. ಯಾಕೆ ಏನಂತೆ? ಅತ್ತೆ ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಾಗಿತ್ತು. ಏನು? ಸರಸ್ವತಿ ನಮ್ಮಮ್ಮನ ಏನೋ ಬೈದ್ಲು ಅಂತ ಅವ್ರ ಮನೆಗೆ ಹೊಟ್ಟೋಗಳಂತತ್ತೆ. ಎಷ್ಟು ಕೂಗಿದ್ರು ಬರ್ತಾ ಇಲ್ಲಂತೆ. ನಿಮ್ಮಮ್ಮನ ಯಾಕೆ ಬೈದ್ಲಂತೆ? ಯಾಕೆ ಏನ್ ಮಾಡಿದ್ಲಂತೆ? ಬೈಯಂತ ತಪ್ಪು? ಹಾ, ಈ ನಿನ್ನೆ ಇಪ್ಪತ್ತು ಕೆಜಿ ಅಕ್ಕಿ ಬೇಯಿಸೋಳಂತೆ, ಅದಕ್ಕೆ ನಮ್ಮ ಅಮ್ಮನ ಕೋಪ ಮಾಡ್ಕೊಂಡು ಬೈದ್ಲಂತೆ. ಅಯ್ಯೋ ಒಳ್ಳೆ ಹುಡುಗಿ, ಇಪ್ಪತ್ತು ಕೆಜಿ ಅಕ್ಕಿ ಏನಕ್ಕೆ ಬೇಯ್ಸಕ್ ಹೋದ್ಲು? ಬೈಬಾರ್ದಾಗಿತ್ತು ರೂಪ. ಸರಸ್ವತಕ್ಕಂತ ಏನು ಗೊತ್ತಾಗಲ್ಲ, ಯಾಕೆ ಬೈಯಕ್ ಹೋಗಿತ್ತು? ಅಲ್ಲ ರುದ್ರ ಬೇಡ, ಇವಾಗ ಅತ್ತೆನ ಕೇಳ್ತೀನಿ ನಾನು, ನಿನ್ನ ಹತ್ರ ಬೇಡ. ಅತ್ತೆ ನಾನೇ ಸುಮ್ ಸುಮ್ಮನೆ ಇಪ್ಪತ್ತು ಕೆಜಿ ಅಕ್ಕಿ ಬೇಯಿಸಿದ್ರೆ ನಿಮ್ ಕೋಪ ಬರುತ್ತಾ ಇಲ್ಲ? ನೀವೇ ಹೇಳಿ ಅತ್ತೆ. ಬರ್ತದಮ್ಮ ಕೋಪ ಬರ್ದಿರುತ್ತದ. ಹೆಂಗ್ಸನ್ ಮೇಲೆ ಎಲ್ಲ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಮನೆಗಿನ ಗಂಡಸ್ರಕ ಒಂಥರ ಧೈರ್ಯ. ಸಡನ್ ಆಗಿ ಇಪ್ಪತ್ತು ಕೆಜಿ ಅಕ್ಕಿ ಬೇಯಿಸಿಬಿಟ್ರೆ ಇನ್ನ ಕೋಪ ಬರ್ದಿರ್ತದ? ಎಲ್ಲ ಹೋಗಿ ಕರೆದ್ರು ಬರಲ್ಲ ಅಂತ ಹೇಳ್ತಾಳಂತತ್ತೆ. ಅತ್ತೆ ಬನ್ನಿ ಅತ್ತೆ, ಹೋಗಿ ಒಂದ್ಸರಿ ಮಾತಾಡೋಣ. ಅಯ್ಯೋ ನಾನೇನಮ್ಮ, ಇಲ್ಲಮ್ಮ ನಾನು ಯಾವತ್ತೂ ಅವ್ರ ಮನೆ ಹತ್ರಕ್ಕೆ ಹೋಗಿಲ್ಲ, ನೀನ್ ಕಂಡಂಗೆ ಯಾವತ್ತರ ಹೋಗಿದ್ದೀರ ನಾನು? ಅತ್ತೆ ನೀವು ಅವ್ರ ಹತ್ರ ಎಲ್ಲ ಮಾತಾಡ್ಬೇಡ್ರಿ ಅತ್ತೆ, ಸರಸ್ವತಿ ಹತ್ರ ಮಾತಾಡಿ ಅತ್ತೆ. ಅತ್ತೆ ಬಂದ್ರತ್ತೆ, ನಮ್ಮ ಅಮ್ಮನೆಲ್ಲ ನೆನ್ನೆ ಹೋಗಿದ್ರಂತೆ, ಅವರು ದೊಡ್ಡತ್ತೆ ಅಂಬುಜಮ್ಮನ ಕಳ್ಸಲ್ಲ ಅಂತ ಹೇಳಿದ್ಲಂತೆ. ಅತ್ತೆ ಒಂದ್ಸತಿ ಉಪಕಾರ ಮಾಡ್ಕೊಟ್ರತ್ತೆ. ರುದ್ರ ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ರುದ್ರ, ಬಾ ರುದ್ರ ಹೋಗೋಣ, ನಿನ್ ಮಾತಾಗಾದ್ರೂ ಬೆಲೆ ಕೊಡ್ತಾಳೇನೋ ಸರಸ್ವತಿ. ಅಮ್ಮ ನೀನ್ ಯಾವತ್ತೂ ಅವ್ರ ಮನೆ ಹತ್ರ ಹೋಗಿಲ್ಲ ಅಂತ ನನಗೆ ಗೊತ್ತು. ಸರಸ್ವತಕ್ಕನ ಜೀವನ ಚೆನ್ನಾಗಿದ್ರೆ ನಿಂಗೂ ಖುಷಿ ಅಲ್ಲಮ್ಮ. ಸರಸ್ವತಕ್ಕನಂದ್ರೆ ನಿಂಗೆ ಇಷ್ಟ ತಾನೇ? ಇಷ್ಟನೇ ಅಪ್ಪ. ಹೆಂಗೋ ಯಾವತ್ತೂ ಅವ್ರ ಮನೆ ಹತ್ರಕ್ಕೆ ಹೋಗಿಲ್ಲ, ಅದಕ್ಕೆ ಒಳಗಡೆಕೇನು ಹೋಗೋದು ಬೇಡ ಬಾಮ, ಈಚೆ ಸರಸ್ವತಕ್ಕನ ಕರ್ಸ್ಬಿಟ್ಟು ಮಾತಾಡೋಣ ಬಾ. ಬಂದ್ರೆ ಕರ್ಕೊಂಬಂದು ಅಲ್ಲಿ ಬಿಟ್ಬಿಟ್ಟು ಬರೋಣ ಬಾಮ. ಅಲ್ಲ ನಿಮ್ಮ ಅಪ್ಪನ ಕೇಳ್ಬೇಕಾಗಿತ್ತು, ನಿಮ್ಮ ಅಪ್ಪನ ಹೇಳೋ ಹೇಳೋಣ ಏನೋ ಸರಸ್ವತಿಕ? ಇಲ್ಲ ಅತ್ತೆ, ಈ ವಿಷಯ ಮಾವನ್ ಗೊತ್ತಿಲ್ಲಂತೆ. ತಿಳಿದಂತೆ? ಯಾಕೆ ಯಾರು ಹೇಳಿಲ್ಲಂತ? ಹ್ಞೂ ಇಲ್ಲ ಅತ್ತೆ, ನಮ್ಮ ಅಣ್ಣನೂ ಹೇಳಿಲ್ಲಂತೆ, ಮನೆಯವರು ಹೇಳ್ದಂಗಿಲ್ಲ ಅಂತ ಹೇಳ್ತಾವ ನಮ್ಮಣ್ಣ. ಸರಿ ನಡಿಯಮ್ಮ, ಇನ್ನೇನ್ ಮಾಡೋದು, ಒಂದಜ್ಜೆ ಹೋಗೋಣ, ಏನು ಅಂತಾರ ನೋಡೋಣ ನಡಿ. ರಾಮ ಎಂಟ್ರಾಮು ಆಟ ಆಡ್ಕೊಂಡಿರ್ಬೇಕಪ್ಪ, ಅಳ್ಕೂಡ್ತು. ಹ್ಞೂ ಮಾಡ್ತಾಳೆ, ತಿನ್ನಿಸ್ತಾಳೆ ಬಿಡು. ಬಜ್ಜಿ ಬೇಕಾ? ಹಾ ಬಜ್ಜಿ ಬೇಕಮ್ಮ, ಬಜ್ಜಿ ಕುಡ್ತೀಯಾ? ಸಾವಿತ್ರಿ ಮಗು ಕಾಲೆತ್ಕೊಂಬಮ್ಮ. ಓಹೋ ಇವನೇ ನಾಮಕರಣ ಮಾಡಿರೋದು, ಎಲ್ಲಾರನ್ನೂ ಹೆಸರು ಕೂಗ್ತಾನೆ, ಆ ರೀತಿ ಯಜಮಾನ್ ಇವನು. ಅಮ್ಮ ನಿಮ್ಮ ಅತ್ತನ್ ಕೂಗ ಸರಸ್ವತಿನ. ಸರಸ್ವತಿ ಬೈಲೆ ಬೈಲೆ, ರಾಮನ್ ಕೂಗ್ತಾನ್ ಬೈಲೆ ಕೂಗಮ್ಮ, ನಿಮ್ಮ ಅತ್ತನ್ ಕೂಗ. ಎಲ್ಲರ ಹೆಸರು ಕೂಗ್ತದಮ್ಮ ಈಗ, ಎಲ್ಲರ ಹೆಸರು ಕೂಗ್ತದ ಈಗ. ನಿಮ್ಮ ಅಜ್ಜಿನ ಏನಂತೀಯ? ಅಂಬುಜಿನ ಅನು ನೋಡೋಣ. ಅದೇನೋ ನಿನ್ನ ಭಾಷೆ ಏನು? ಆ ಏನು? ಓಹೋ ಏನಮ್ಮ ಇವತ್ತೇನೋ ಊರ್ ಕೊಚ್ಕೊಂಡು ಹೋಗಂಗದಮ್ಮ. ಗೌರಮ್ಮ ಬಾಮ್ಮ ಬಾ. ಓಹೋ ಮಗನು ಸೊಸೆ. ಆ ಏನಮ್ಮ ಇದಕ್ಕಿದ್ದಂಗೆ ನಮ್ಮನ್ ಕಡೆ ಗೌರಮ್ಮ?
ಏನ್ ದೊಡಮ್ಮ ಇವನು ಎಲ್ಲಾರು ಹೆಸರಿಟ್ಟು ಕೂಗ್ತಾನೆ? ಹೂನಪ್ಪ, ಎಲ್ಲಾರ ಹೆಸರು ಕೂಗ್ತಾನೆ. ಅವ್ರ ಅಮ್ಮನ್ ಕೂಗಕ್ಕಿಲ್ಲ, ಅವ್ರ ಅಮ್ಮನ ಹೆಸರಿಟ್ಟು ಕೂಗ್ತಾನೆ. ಸರಸ್ವತಿನ ಕೂಗಕ್ಕಿಲ್ಲ, ಅವಳ ಹೆಸರಿಟ್ಟು ಕೂಗ್ತಾನೆ. ನಿಮ್ ದೊಡ್ಡಮ್ಮನ್ ಕೂಗಕ್ಕಿಲ್ಲ, ಅವಳ ಹೆಸರಿಟ್ಟು ಕೂಗ್ತಾನೆ. ಎಲ್ಲಾರ ಹೆಸರಿದ್ದು ಕೂಗ್ತಾನಪ್ಪ. ನಿನ್ನ ಹೆಸರೇನೋ ತಿರ್ಗ್ತಾ ಇದ್ದಂಗಿಲ್ಲ. ವಾ, ರುದ್ರ ಅನ್ನಕ್ ಬರ್ತಾ ಇಲ್ಲ, ನುನಾ ನುನಾ ಅಂತವನ. ಆ ಕಿಲಾಡಿ ಇವನ, ಕಿಲಾಡಿ ಕಿಟ್ನ ಇವನ. ಇವನೇನ್ ಕಮ್ಮಿ ಅವನ ಇವನ? ಏನಮ್ಮ ಗೌರಮ್ಮ, ಬಾಮ್ಮ ಕೂತ್ಕೋ ಬಾಮ್ಮ. ಇರ್ಲಿ ಅಕ್ಕ, ಪರವಾಗಿಲ್ಲ. ಅಯ್ಯೋ ಬಾ ಕೂತ್ಕೋ ಬಾ. ರೂಪಾ ಬಾಮ್ಮ, ರುದ್ರ ಬಾರ ಕೂತ್ಕೊಳ. ಹ್ಞೂ ನೀನೇ ನೀನೇ ನೀನೇ. ಅದೇ ಅಕ್ಕ, ಏನೋ ಸರಸ್ವತಿ ಕೋಪ ಮಾಡ್ಕೊಂಡು ಬಂದವಳಂತೆ. ಅವನು ರಾತ್ರಿಯಿಂದ ಊಟ ತಿಂತಾ ಇಲ್ಲಂತೆ ರಘು. ಅದಕ್ಕೆ ಏನೋ ಎತ್ತ ಅಂತ ಕೇಳೋಣ ಅಂತ ಬಂದ್ರೆ ಏನ್ ಮಾಡ್ತೀಯಮ್ಮ, ಅವಳಿಗೆ ಏನು ತಿಳಿಯಲ್ಲ. ಯಾರನ್ನ ಏನಂದ್ರೆ ಅದನ್ನೇ ಇಟ್ಕೊಂಡಿರ್ತಾಳೆ. ಅದಕ್ಕೆ ತಕ್ಕನಂಗೆ ಅವ್ರ ಅಮ್ಮನು ಕುಣಿತಾವಳೆ. ಒಂದ್ ಎರಡು ದಿವಸ ಸರೋತದೆ ಅಂತ ನಾನು ಕಲ್ದಿರಾಗೋದು ನಮ್ಮ ಹೇಳಷ್ಟು ಹೇಳಿದ್ನೆ, ನಾನು ಹೋಗಲ್ಲ ಅಂತಂದ್ಲು. ಇನ್ನೇನ್ ಮಾಡೋದಮ್ಮ, ಮಗುನ ಮನೆಯಿಂದ ಹಾಸ್ಕತ್ತದಮ್ಮ, ಕತ್ತಿಡ್ದು ಹಾಸ್ಕ್ ತೆಳಕತ್ತದ ಗೌರಮ್ಮ, ನೀನೇ ಹೇಳು. ಹಂಗ್ ಮಾಡಕ್ಕಾಗ್ತದೇನಕ್ಕ, ಮನೆ ಮಗಳು ತೆಳಕತ್ತದ ಕತ್ತಿಡ್ದು ಹಾಸ್ಕ. ಎತ್ತೊಂದಕ್ಕ ಸರಸ್ವತಿ ಒಳಗಿರ್ಬೇಕಮ್ಮ. ಏ ಸರಸ್ವತಿ, ಸರಸ್ವತಿ, ಅಯ್ಯೋ ಇವನ ಏನಕ್ಕ ಇವ್ನು ಹಿಂಗೆ? ಹಾ ಎಲ್ಲ ಯಂತ್ರಾಮ ಚೇಷ್ಟಿಗ್ಲಮ್ಮ ಇವನ ಹತ್ರ. ಅವನ ಹಂಗೆ ಅಲ್ಲ, ನನ್ನನ್ನು ಏನ್ ದೊಡ್ಡ ಗುಂಡಮ್ಮ ಸಮಾಚಾರ ಅನ್ನೋನು. ವಯಸ್ಸಿನಾಗ ನಂಕಿನ ದೊಡ್ಡೋಳಪ್ಪ, ಅವಳಿಗೆ ಮರ್ಯಾದೆ ಕೊಡೋಣ ಅನ್ನೋ ಬಾಬೆ ಇಲ್ಲ. ಆ ಏನ್ ಸಮಾಚಾರ ಅನ್ನೋನು. ದೊಡ್ಡ ಗುಂಡಮ್ಮ ಏನ್ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ ಅಂತ ಕೇಳೋನಲ್ಲ. ನಾನು ಹಂಗೆ ಕೋ ಒಂದೊಂದ್ಸತಿ ಚಿಕ್ಕತ್ತಿಗೆ ಅನ್ನೋನು, ಇನ್ ಮಿಕ್ಕ ಟೈಮ್ ಗೌರಮ್ಮ ಗೌರಮ್ಮ ಅನ್ನೋನು. ನಾನು ಎಲ್ಲನೋ ಕಳ್ಳಿ ಬಿಡು ನಮ್ಮ ಮಗು ತಾನೆ ಅಂತ ಕಲ್ದಿರಾಗೋದ್ನೆ. ಅವನ್ ಬುದ್ಧಿಗೆ ನೋಡಂಗಿದ್ರೆ ಇವನ್ಕು ಬರಂಗವೆ, ಎಲ್ಲಾರನ್ನೂ ಹೆಸರು ಕೂಗ್ತಾನೆ ಇವನು. ಅತ್ತೆ ರುದ್ರ ನನ್ ನುದ್ದ ನುದ್ದ ಅಂತ ಹೇಳಿದ್ ನೋಡ್ರಿ. ಬೀಳ್ತಾವೆ ಏಟು ನಿಂಕ, ಬೀಳ್ತಾವೆ ಏಟು ಏಟು. ಎಲ್ಲಾರನ್ನೂ ಹೆಸರು ಕೂಗಿದ್ರೆ ಬೀಳ್ತಾವೆ ಏಟು ನಿಂಕ. ಸರಸ್ವತಿ
ಏನ ಗುಂಡಾರಮ್ಮ, ಬಾರ ಇಲ್ಲಿ. ತಿತ್ತಿ, ನೀನ್ ಬಂದ್ಬಿಟ್ಟಿದಿ ನಮ್ಮನಕ? ಹಾ ನುತ ನುಪ, ಏನ ನಮ್ಮನಕ ಬಂದ್ಬಿಟ್ಟಿದೀವಿ?
ನಿಮ್ಮನಕ ನಿಮ್ಮನಕ್ ನಾವು ಬಂದಿಲ್ಲಮ್ಮ, ನಮ್ಮನಕ್ ನಾವು ಬಂದಿರೋದು.
ಇದು ನಮ್ಮನದು ಮನೆ ಅನುಪ, ನಮ್ಮದೇ ಇದು ಮನೆ.
ನಿನ್ನ ಮನೆ ಅಲ್ಲ ಇದು, ನಿನ್ ಮನೆ ಅಲ್ಲದೆ ಅಲ್ಲಿರೋದು ನಿನ್ ಮನೆ, ಇದು ನಿಮ್ ಮನೆ ಅಲ್ಲ.
ನಂದ ಮನೆ ಇದು. ಏನೋ ಬಂದ್ಬಿಟ್ಟಿರಿ ನೀವು ನಮ್ಮನೆಗ? ತುತ ದೊಡ್ಡ ತುತ ನೀನು.
ಇರ್ಲಿ ಕುತ್ಕೊಂಡಣ ಬಾ, ಮನ್ಕೋಗನ್ ಬಾ.
ನಿಮ್ಮನೆಗ ಬರ್ತೀನಿ, ಆಮೇಲೆ ಬರ್ತೀನಿ, ಊಟ ತಿನ್ನಿತ ಬರ್ತೀನಿ ನಾನು.
ನಮ್ಮನೆಕಲ್ಲ ನಿಮ್ಮನೆಕ ಬಾ. ಅವ್ನ್ ರಘು ಊಟ ತಿಂದಿರ ಹತ್ಕೊಂಡ್ ಕೂತವನೆ.
ಹ್ಞೂ, ನಾನು ಹೋಗಲ್ಲ. ತಮ್ಮ ತಮ್ಮ ಬೋತಲ್ ನನ್ನ ಕಡಕ ಬಲು ಬಾಯ್ಕ ಬಲು ಮಾತಾಡ ಕೂತ ಅಂತ ಹೇಳಲ್ಲ ನಂಕ. ನಾನು ಬರಲ್ಲ, ಬೋತಲ್ ನನ್ನ ತಮ್ಮ ತಮ್ಮನ ಅದಕ್ಕೆ ನಾನು ಹೋಗಲ್ಲ ಗೊತ್ತಿತ್ತೆ ಅವಳು ಮನೆಕ.
ಹಾಗೆಲ್ಲ ಅನ್ಬಾರ್ದಮ್ಮ. ಇಪ್ಪತ್ತು ಕೆಜಿ ಅಕ್ಕಿ ಬೇಯಿಸಿಕ್ಕಿದ್ರೆ ಯಾರ ತಾನೇ ಕೋಪ ಬರಲ್ಲ ಹೇಳು. ಆಯಮ್ನಾಗಪಟ್ಕೆ ಬರೀ ಬಾಯಿ ಮಾತಾಗಳವಳೆ. ನಾನಾಗಿದ್ದಿದ್ರೆ ಕೋಲ್ ಎತ್ಕೊಂಡು ಎರಡು ಬಿಟ್ಟು ಹೇಳ್ತಾ ಇದ್ನಿ ನಿಂಕ. ಹಾ ಒಳ್ಳೆಯವಳಮ್ಮ ಕಾಮಾಕ್ಷಮ್ಮನ ಪಾಪ ಅಂತ ಸ ಅತ್ತೆ ಸಿಕ್ಕಕ್ಕ ನೀನ್ ಪುಣ್ಯ ಮಾಡಿದ್ಯಾ? ಹೇಳಮ್ಮ ಹೇಳು, ನೀನ ಬುದ್ಧಿ ಹೇಳು. ನಾನಾಗಿದ್ದಿದ್ರೆ ಚೆನ್ನಾಗಿ ಒಲೆಗ ಈ ಊದ್ಕೊಳ್ಪೆನ ಕಾಯಿಸ್ಬಿಟ್ಟು ಬರ ಎಳ್ದ್ಬಿಟ್ಟು ಹೇಳ್ತಾ ಇದ್ನಿ. ಆ ಅವಳಾಗ ಪಟ್ಕೆ ಬಾಯಿ ಮಾತಾಗ ಹೇಳವಳೆ ಕಾಮಾಕ್ಷಿ.
ಸರಸ್ವತಿ ಬಾ, ಸರಸ್ವತಿ ಹೋಗೋಣ. ನೀನ್ ಇಲ್ಲಿದ್ರೆ ಮನೆಯೊಳಗೆ ಅವ್ರು ಯಾರು ಖುಷಿಯಾಗೇ ಇಲ್ಲ, ಎಲ್ಲಾರು ಬೇಜಾರ್ ಮಾಡ್ಕೊಂಡು ಕೂತವ್ರೆ. ಬಾ ಹೋಗೋಣ ಬಾ. ನಿನ್ ಮನೆಗೆ ನೀನ್ ಇರ್ಬೇಕು, ಇಲ್ಲಿ ಬಂದು ಏನಕ್ಕಿರೋದು ನೀನು? ಹಾ ಬಾಮ್ಮ ಹೋಗೋಣ ಬಾಮ್ಮ. ಯಾರಕ್ಕ ಅದು? ಆ ನೆಂಟ್ರು ಬಂದವ್ರು ಬಾರೆ ಅಂಬುಜಿ. ಏನಕ್ಕ ಇವರೆಲ್ಲ ಬಂದಿರೋದು ನಮ್ಮನೆ ಹತ್ರಕ್ಕ? ಏನೋ ಸರಸ್ವತಿ ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದವರಮ್ಮ. ಏನ್ ಮಾತಾಡ್ಸೋದ ನನ್ ಮಗಳನ್ನಲ್ಲ? ನಡಿ ಒಳಕ, ನಡಿ ಒಳಕ. ದೊಡಮ್ಮ, ನಿನ್ನೆ ಸರಸ್ವತಕ್ಕನ್ ಬಂದಾಗಿಂದ ಅವ್ರು ಯಾರು ಊಟ ತಿಂದಿಲ್ಲ, ಏನೋ ಒಂಥರ ಬೇಜಾರಾಗವ್ರೆ. ಸರಸ್ವತಕ್ಕನ್ನ ಕಳ್ಸ್ಕೊಡಿ ದೊಡಮ್ಮ. ಯಾರ ನಿನ್ ದೊಡಮ್ಮನ? ಯಾರ್ ನಿನ್ ದೊಡಮ್ಮನ? ಹಾ ದಾರಾಗ ಹೋಗೋರೆಲ್ಲ ದೊಡಮ್ಮ ಅಂತಂದ್ರೆ ನಾನು ಸುಮ್ಮನೆ ಇದ್ದು ಬಿಡ್ತೀನ? ಏನಕ್ಕ ನಮ್ಮನೆ ಬಾಗ್ಲಿಗೆ ಬಂದಿರೋದು ನೀವು? ಏನಕ್ಕೆ ಬಂದಿರೋದು? ಅವಳು ನನ್ನ ಮಗಳು, ನನ್ನ ಇಷ್ಟ, ನಾನು ಕಳ್ಸನ ಕಳಿಸ್ತೀನಿ, ಬಿಡೋಣ ಬಿಡ್ತೀನಿ. ಅದನ್ನೆಲ್ಲ ಕೇಳಕ್ಕ ನೀವ್ಯಾರು? ನನ್ನ ಸಂಸಾರಕ್ಕೆ ತಲೆ ಹಾಕಕ್ ನೀವ್ಯಾರು? ಏನಕ್ಕೆ ಬಂದಿರೋದು ನಮ್ಮನೆ ಬಾಗ್ಲಿಕ? ನಡೀರಿ ಎಲ್ಲ. ಯಾಕನ್ ಕಿಸ್ಕೊಂಡು ಮಾತಾಡ್ಕೊಂಡು ನಿಂತವಳೆ. ಏನ್ ಬಂದಿರೋದು ಇವ್ರು ನಮ್ಮನೆ ಬಾಗ್ಲಿಕ? ಫಸ್ಟ್ ಬಂದಾಗೆ ಉಗ್ದಿದ್ರೆ ನಿಂತ್ಕೊಂಡು ಮಾತಾಡೋದೇನಿತ್ತು? ಏಯ್, ಮನೆ ಬಾಗಿಲಿಗೆ ಬಂದವ್ರ ಹತ್ರ ಏನೋ ಮಾತಾಡ್ತಾ ಇರೋದು ನೀನು? ಅಕ್ಕ ನೀನ್ ಕಲ್ದಿರಕ್ಕ ಮಾತಾಡ್ಬೇಡ ನೀನು, ನೀನ್ ಕೇಳಿ ತಿಳಿಯಲ್ಲ ಇವ್ರು ಎಂತ ಜನಗಳು ಅಂತ. ಅಲ್ಲ ನೀನ್ ಇಲ್ಲಿ ಕೂತಿದ್ದಲ್ಲ, ಬರ್ಬೇಡ್ರಿ ಹೋಗ್ರಿ ಅಂದಿದ್ರೆ ಅಲ್ಲಿ ಬರ್ತಾ ಇದ್ದಂಗೆ ಏನಕ್ಕೆ ಬರ್ತಾ ಇದ್ರು? ಏನಕ್ಕೆ ಅಕ್ಕ ಬರ್ಸ್ಕೊಬೇಕಾಗಿತ್ತು? ನನ್ನ ಸಂಸಾರನೇ ನಾಶ ಮಾಡಿ ಕೂಲ್ತವ್ರೆ, ಇವಾಗ ತಿರ್ಗಾ ಬಂದವ್ರು ನನ್ನ ಮನೆ ಬಾಗ್ಲಿಕ, ಇನ್ನೇನದಂತ ನಾಶ ಮಾಡಕ್ಕ? ರೂಪಾ, ನಾನು ಹೇಳಿಲ್ಲಮ್ಮ ಬರಲ್ಲ ನಾನು ಅವಳ ಮನೆ ಬಾಗ್ಲಿಕ ಅಂತ. ಅವಳ ಕನಕ ಯಾವ ಸಂಬಂಧ ಅಂತ, ಅವಳೊಬ್ಳು ಕಿತ್ತೋದಳು ಅಂತ. ಅಲ್ಲೇ ಬೋಸುಡಿ, ನನ್ನನ್ನೇ ಕಿತ್ತೋದಳು ಅಂತ ಇದೆಯಾ? ನೀನೆಲ್ಲೇ ಕಿತ್ತೋದಳು? ಬಟ್ಟಿಗೆ ಗಂಟ್ನ ಕಂಕ್ಲ ಇಟ್ಕೊಂಡು ಓಡ್ ಬಂದವಳು ನೀನು. ನಾನು ಹತ್ತು ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋಳು ನಾನು. ಯಾರು ಕಿತ್ತೋದಳು? ನೀನೇ ಕಿತ್ತೋದಳು, ನಾನಲ್ಲ. ಅಯ್ಯೋ ಅಂಬುಜಿಯ, ಕಲ್ದಿರಿರೇ, ಏನಕ್ಕೆ ಈ ಬಾಯಿ ಆಡಿಸ್ತಾ ಇದೀಯಾ? ಲೇ, ನಾನು ಓಡಾಡಿರೋ ಜಾಗದಾಗ ನೀನು ಓಡಾಡಿರೋದು, ನೀನು ಓಡಾಡಿ ಓಡಾಡಿರೋ ಜಾಗದಾಗೆಲ್ಲ ನಾನು ಓಡಾಡಿರೋದು. ನಾನು ಬರ್ಬೇಕಾಗಿದ್ದಿದ್ದು ಅಯ್ಯೋ ಪಾಪ ಅಂತ ನಿಂಗೆ ಭಿಕ್ಷೆ ಹಾಕಿದ್ದೀನಿ. ಜೀವನನ ಬದುಕ ಹೋಗೆ ನೀನು. ಏನೇನೇನೆ ಭಿಕ್ಷೆ ಹಾಕಿದ್ಯಾ ನೀನ್ ನಂಕ? ಯಾರ ಭಿಕ್ಷೆ ಹಾಕಿರೋದು? ನಾನೇ ನಿಂಗೆ ಭಿಕ್ಷೆ ಹಾಕಿರೋದು, ನೀನಲ್ಲ ನನಗೆ ಭಿಕ್ಷೆ ಹಾಕಿರೋದು. ಅದಕ್ಕೆನಾ ಬಟ್ಟೆಗೆ ಗಂಟು ಕಂಕ್ಲ ಇಟ್ಕೊಂಡು ಓಡ್ ಬಂದಿದ್ವು ನನ್ನ ಸಂಸಾರ ನಾಳ್ ಮಾಡಕ?
ಲಮ ಕದಿರಿ, ಯಾಕೆ ಹಿಂದೆಲ್ಲ ಮಾತಾಡ್ತಾ ಇದ್ಯಾ?
ಏನೇ ಕಲ್ದಿರಿರೋದು? ನನ್ನ ಮಗಳೇ ನೀನು, ನನ್ನಿಷ್ಟ. ನನ್ನ ಮಗಳ ಜೀವನ ಹೆಂಗಿರ್ಬೇಕಂತ ನನಗೆ ಕೇಳೋದು, ಬೇರೆಯವರಿಂದ ಕಲಿಬೇಕಾಗಿಲ್ಲ ನಾನು. ಅವಳೇನ್ ಬಂದು ನಿನ್ನನ್ ಕೇಳೋದು? ನನ್ನಿಷ್ಟ. ನನ್ನ ಮಗಳು ಎಲ್ಲನ ಇರ್ತಾಳೆ, ಅವಳು ಯಾವಳು ಕೇಳಕ್ಕ? ಏನಕ್ಕೆ ಬರ್ಬೇಕಾಗಿತ್ತು ನಮ್ಮನೆ ಬಾಕಿಲ್ಕ? ದೊಡ್ಡತ್ತೆ, ನೀವು ಬ್ಯಾಗ್ ಬಂದಂಗೆಲ್ಲ ಮಾತಾಡ್ಬೇಡ್ರಿ. ಅತ್ತೆ ಬರಲ್ಲ ಅಂತ ಹೇಳಿದ್ರು, ನಾವೇ ಬಲವಂತ ಮಾಡಿ ಕರ್ಕೊಂಬಂದಿದ್ದು. ಸರಸ್ವತಿನ ಕಳ್ಸ್ಕೊಡ್ರಿ, ನಾವು ಕರ್ಕೊಂಡು ಹೋಗ್ತೀರಿ. ಯಾರ ನಿಂಗೆ ದೊಡ್ಡತ್ತೆ? ಯಾರ ನಿಂಗೆ ದೊಡ್ಡತ್ತೆ? ಏನ್ ನನ್ನ ಮಗನ ಏನ್ರು ನೋಡು, ಅದಕ್ಕೆ ನಾನು ದೊಡ್ಡಂತೆ ಅಂತ ಕೂಗ್ಬೇಕು. ನನ್ನ ಮಗಳು ನಾನೇ ಕಳ್ಸ್ಕೊಡೋದು, ನನ್ನ ಇಷ್ಟನೇ. ನನ್ನ ಮಗಳು ಕಳ್ಸಲ್ಲ. ಏನೇ ಮಾಡ್ತೀರಿ? ಏನ್ ಮಾಡ್ತೀರಿ? ನಿಮ್ಮ ಅಣ್ಣకి ನನ್ನ ಮದುವೆ ಮಾಡ್ತೀಯಾ? ಮಾಡೋಗು, ಓಕೆ ಮಾಡೋಗೆ. ಮದ್ವೆ ಮಾಡ್ತೀರಿ ಅಂತ ಹೇಳಕ್ ಬಂದಿಲ್ಲ ನಾವು, ಕರ್ಕೊಂಡು ಹೋಗಿ ಬಂದಿರೋದು. ನಿಮ್ಗೊಬ್ರಿಗೆ ಎಲ್ಲ ಬಾಯಿ ಇರೋದು, ನಮಗೂ ಬರ್ತೈತೆ ಮಾತಾಡಕ್ಕೆ. ಏನೋ ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ಎಷ್ಟು ಮಾತಾಡ್ತಾ ಇದ್ದೀರಾ ನೀವು? ನೀನು ಮರ್ಯಾದೆ ಯಾವಳಿಗೆ ಬೇಕು? ಯಾವಳಿಗೆ ಬೇಕು ನೀನು ಮರ್ಯಾದೆ? ಬೇಕಾಗಿಲ್ಲ ನಂಕ.
ಲಮ ಬಾಯಿ ತಂದಿಡೆ, ಯಾಕೆ ಹಿಂದೆಲ್ಲ ಮಾತಾಡ್ತಾ ಇದ್ಯಾ? ಏನ್ ಮಾಡೋದು ಗೌತಕ್ಕೆ ನನ್ನ ತೇತವಳೆ ನೀ ತಟ್ಟಿಡಿದೆ.
ಮುಚ್ಚ ಬಾಯಿ ನೀನು, ಮುಚ್ಚಬೇಕು ಬಾಯಿ. ಉಸಿರು ಬಂತ ಕತ್ತಿಸ್ಬಿಡ್ತೀನಿ. ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಏನ್ ನಿನ್ ಮಧ್ಯ ಮಾತಾ?
ಮುಂದುವರೆದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.